ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಗೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಸದ್ಯೋಜಾತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧರುಂದಶ್ಯ ತಮ್ಮ ಒಂದೇ ಜಗದ್ಗುರುಂ ರೇಣುಕಂ. ಪ್ರಥಮದಲ್ಲಿ ಆದಿ JAGADGURU ರೇಣುಕಾದಿ ಪಂಚಾಚಾರ್ಯರನ್ನು ಎನ್ನ ಅರ್ಮದಲ್ಲಿ ಸ್ಮರಿಸಿ, ದಾವಣಗೆರೆ ಜಿಲ್ಲೆಯ harihar ನಗರದಲ್ಲಿ ಶ್ರೀ JAGADGURU ರೇಣುಕಾಚಾರ್ಯ ಮಂದಿರ ಹಳೇಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಆಷಾಢ ಮಾಸ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭದ ಮಂಗಲ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮಪೂಜ್ಯ ತ್ರಿಕಾಲ ವಂದನೀಯ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 JAGADGURU ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಚರಣಾರವಿಂದಗಳಲ್ಲಿ ಅನಂತ ಅನಂತ ಕೋಟಿ ಶಿರಸಾಷ್ಟಾಂಗ ನಮನಗಳನ್ನು ಸಮರ್ಪಿಸಿ ಈ ಭವ್ಯ ಸಮಾರಂಭವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದಂಥ ಯಡಿಯೂರು ಕ್ಷೇತ್ರದ ಹಾಗೂ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಗೌರವ ಅಧ್ಯಕ್ಷರು ನಮ್ಮ ಗುರುಗಳಾದಂಥ ಷಟ್ಸ್ಥಲ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರಲ್ಲಿ ಕೂಡ ವಂದಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಸಮಸ್ತ ಗಣ್ಯಮಾನ್ಯರೇ, ಸಮಿತಿಯ ಗೌರವ ಅಧ್ಯಕ್ಷರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪದಾಧಿಕಾರಿಗಳೇ, ಆಗಮಿಸಿದ ಧರ್ಮಬಂಧುಗಳೇ, ತಾಯಂದಿರೇ, ಸಂಗೀತ ಕಲಾ ಬಳಗವೇ, ಪತ್ರಿಕಾ ಪ್ರತಿನಿಧಿಗಳವರೇ, ನಮ್ಮ ಭಾರತ ದೇಶ ಅನೇಕ ಧರ್ಮಗಳನ್ನು, ಅನೇಕ ಪಂಥಗಳನ್ನು ಹೊಂದಿದ್ದರೂ ಕೂಡ ಅನೇಕತೆಯಲ್ಲಿ ಏಕತೆಯನ್ನು ಕಾಣುವಂಥ ಪುಣ್ಯಭೂಮಿ ಭರತ ಭೂಮಿಯಾಗಿದೆ. ಈ ಭುವಿಯಲ್ಲಿ ಅನೇಕ ಮಹಾಚಾರ್ಯರು, ಶಿವಾಚಾರ್ಯರು, ಸಂತರು, ಮಹಂತರು, ಶಿವಯೋಗಿಗಳು, ಶರಣರು ಆಗಿ ಹೋಗಿದ್ದಾರೆ.
ಆ ನೆಲೆಯಲ್ಲಿ ವೀರಶೈವ ಧರ್ಮ ಅತ್ಯಂತ ಪವಿತ್ರವಾದಂಥ ಧರ್ಮವಾಗಿದೆ. ಇದು ಆಷಾಢ ಮಾಸ. ಈ ಆಷಾಢ ಮಾಸವನ್ನು ಬಹಳ ಜನಗಳು ಇದು ಕೆಟ್ಟ ಮಾಸ, ಅನಿಷ್ಟ ಮಾಸ ಅಂಥೇಳಿ ಎಲ್ಲರೂ ತಿಳ್ಕೊಂಡಿದ್ರು. ಈ ಆಷಾಢ ಮಾಸವನ್ನು ಅಮೃತ ಮಾಸವನ್ನಾಗಿಸಿದಂಥ ಖ್ಯಾತಿ ಮತ್ತು ಕೀರ್ತಿ ಜಗದ್ವಂದ್ಯರಾದಂಥ ಮಹಾತಪಸ್ವಿಗಳಾದಂಥ ಇದರ ಕೀರ್ತಿ ಯಾರಿಗಾದರೂ ಸಲ್ತಾ ಇದೆ ಅಂದರೆ ಪರಮಪೂಜ್ಯ ಲಿಂಗೈಕ್ಯ ವೀರಗಂಗಾಧರ JAGADGURU ಮಹಾಸನ್ನಿಧಿಯವರಿಗೆ ಸಲ್ತಾ ಇದೆ. ಅದೇ ಪರಂಪರೆಯನ್ನು, ಅದೇ ಪೂಜಾ ಅನುಷ್ಠಾನವನ್ನು ಮುಂದುವರಿಸಿಕೊಂಡು ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದ, ಅಂತಃಕರಣದ ಅಮೃತ ಸಂದೇಶಗಳನ್ನು ಕೊಡಮಾಡುತ್ತಿರುವ ಪರಮಪೂಜ್ಯ ತ್ರಿಕಾಲವಂದನೀಯ ಡಾಕ್ಟರ್ ವೀರಸೋಮೇಶ್ವರ JAGADGURU ಮಹಾಸನ್ನಿಧಿಯವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಇಲ್ಲಿ ನಾವು ನೆನಪಿಸಿಕೊಳ್ಬೇಕಾಗ್ತಾ ಇದೆ. ಹಾಗಾಗಿ ವೀರಶೈವ ಧರ್ಮ ಬಂಧುಗಳು ಲಿಂಗವನ್ನು ಧರಿಸ್ಬೇಕು, ಇಷ್ಟಲಿಂಗವನ್ನು ಧರಿಸ್ಬೇಕು. ಋಗ್ವೇದದಲ್ಲಿ ಒಂದು ಮಂತ್ರ ಬರ್ತಾ ಇದೆ, ಪವಿತ್ರಂತೆ ವಿತತಂ ಬ್ರಹ್ಮಣಃ. ಎಷ್ಟು ಸುಂದರವಾಗಿ ಉಲ್ಲೇಖವನ್ನು ಮಾಡಿದಾರಂದ್ರೆ, ಪವಿತ್ರಂತೆ ಅಲ್ಲಿ ಅನ್ವರ್ತಕ ನಾಮ ಇದೆ ಲಿಂಗಕ್ಕೆ. ಅಂದ್ರೆ ಈ ಶರೀರ ಅಮಂಗಲವಾಗಿ ಇದ್ದರೂ ಕೂಡ ಇದಕ್ಕೆ ಮಂಗಲಮಯವನ್ನು ಕೊಡುವಂಥ ಶಕ್ತಿ ಧಾರಣೆಯನ್ನು ಮಾಡಿದರೆ ಬರ್ತಾ ಇದೆ ಅನ್ನೋದನ್ನು ಋಗ್ವೇದ ಸಾರ್ತಾ ಇದೆ. ಹೇಗೆ ಉದಾಹರಣೆಯಾಗಿ ನಿಮ್ಗೆ ಹೇಳ್ಬೇಕಂದ್ರೆ, ಮೌಲ್ಯ ಅಲ್ಲದಂಥ ಒಂದು ಹರಳು, ಒಂದು ಕಲ್ಲು ಧಾನ್ಯದಲ್ಲಿ ಸೇರಿದಾಗ ಅದಕ್ಕೆ ಮೌಲ್ಯ ಬರ್ತಾ ಇದೆ. ಹಾಗೆ ಈ ಶರೀರದ ಮೇಲೆ ಅಮಂಗಲವಾದಂಥ ಈ ಶರೀರ, ಕನಿಷ್ಠವಾದಂಥ ಶರೀರ ಶ್ರೇಷ್ಠವಾಗಬೇಕಾದ್ರೆ JAGADGURU ರೇಣುಕ ಭಗವತ್ಪಾದರ ಒಂದು ಸಂದೇಶ ಇದೆ. ಸಿದ್ಧಾಂತ ಶಿಖಾಮಣಿಯಲ್ಲಿ ಅಪ್ಪಣೆ ಪಡಿಸ್ತಾ ಇದ್ದಾರೆ, ಲಿಂಗಧಾರಿ ಸದಾ ಸುದ್ದು ನಿಜಲಿಂಗಂ ಮನೋರಮಂ. ಮುಂದುವರೆದು ಹೇಳ್ತಾ ಇದ್ದಾರೆ, ಅರ್ಚಯೇ ಅದ್ಗಂಧ ಪುಷ್ಪಹಿ ಕರಪೀಠೆ ಸಮಾಹಿತಃ ಅಂತ. ಎಷ್ಟು ಸುಂದರವಾಗಿ JAGADGURU ರೇಣುಕ ಭಗವತ್ಪಾದರ ಅಪ್ಪಣೆ ಮಾಡಿದಾರಂದ್ರೆ, ಲಿಂಗಧಾರಿ ಸದಾ ಶುದ್ಧೋ. ಯಾಕೆ ಶುದ್ಧ ಆಗ್ತಾ ಇದ್ದಾನೆ ಅಂದ್ರೆ ಆ ಲಿಂಗವನ್ನು ಧರಿಸೋದರಿಂದ ಈ ಶರೀರದಲ್ಲಿಂಥ ಅಮಂಗಲವಾದಂಥ ಅವೆಲ್ಲವೂ ಕೂಡ ನಾಶವಾಗಿ ಶ್ರೀ ಗುರುವಿನಿಂದ ಪಡೆದಂಥ ಇಷ್ಟಲಿಂಗವನ್ನು ಧರಿಸುವುದರಿಂದ ಶುದ್ಧನಾಗಿ ಮನೋರಮಾಂ, ಮನಸ್ಸನ್ನು ಅತ್ಯಂತ ನಿರಾಳವಾಗಿ ಮನೋಹರವಾದಂಥ ಆನಂದಕರವಾದಂಥ ಭಾವನೆಯನ್ನು ಹೊಂದುವಂಥದ್ದು ವೀರಶೈವರ ಒಂದು ಹೆಗ್ಗುರುತಾದಂಥ ಇಷ್ಟಲಿಂಗ. ಗಂಧ ಪುಷ್ಪಗಳಿಂದ ಪೂಜೆಯನ್ನು ಅರ್ಚನೆಯನ್ನು ಮಾಡಿ ಈ ಹೊಯ್ದಾಡುವಂಥ ಮನಸ್ಸನ್ನು ಏಕನಿಷ್ಠೆಯಲ್ಲಿ ಇಡುವಂಥ ಶಕ್ತಿ ಎಲ್ಲಿದೆ ಅಂದರೆ ಶ್ರೀ ಗುರು ಕರುಣಿಸಿದಂಥ ಇಷ್ಟಲಿಂಗದಲ್ಲಿ ಇದೆ ಅನ್ನುವಂಥ ಮಾತನ್ನು JAGADGURU ರೇಣುಕ ಭಗವತ್ಪಾದರು ಅಪ್ಪಣೆ ಪಡಿಸ್ತಾ ಇದ್ದಾರೆ. ಹಾಗೆ ಭೂತಿ ರುದ್ರಾಕ್ಷಿ ಸಂಯುಕ್ತೆ ಲಿಂಗಧಾರಿ ಸದಾಶಿವ ಪಂಚಾಕ್ಷರ ಜಪೋದ್ಯೋಗಿ ಶಿವಭಕ್ತ ಇತಿ ಸ್ಮೃತಃ. ನಮ್ಮ ಉದ್ಯೋಗ ಯಾವುದಾಗಬೇಕಂದ್ರೆ ಪಂಚಾಕ್ಷರ ಜಪವನ್ನೇ ಮಾಡುವುದಾಗಬೇಕಾಗಿದೆ. ಅವ ನಿಜವಾದಂಥ ಶಿವಭಕ್ತ, ಅವನೇ ವೀರಶೈವ. ಎಷ್ಟು ಸುಂದರವಾಗಿ ಅಪ್ಪಣೆ ಪಡಿಸಿದಾರಂದ್ರೆ, ನಾವೆಲ್ಲ ತಿಳ್ಕೊಂಡಿದ್ದೇವೆ ಭೌತಿಕವಾದಂಥ ಸಂಪತ್ತನ್ನು ಗಳಿಸಲಿಕ್ಕೆ ಅನೇಕ ಉದ್ಯೋಗಗಳಿದ್ದಾವೆ. JAGADGURU ರೇಣುಕ ಭಗವತ್ಪಾದರ ಒಂದು ಅಪ್ಪಣೆ ಏನಂದರೆ ಪಂಚಾಕ್ಷರ ಜಪೋದ್ಯೋಗಿ, ಪಂಚಾಕ್ಷರ ಮಹಾಮಂತ್ರವನ್ನು ಜಪಿಸುವುದರಿಂದ ಭೌತಿಕ ಸಂಪತ್ತಿನೊಂದಿಗೆ ಆಧ್ಯಾತ್ಮಿಕ ಸಂಪತ್ತು ದೊರೆಯಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಅಪ್ಪಣೆ ಪಡಿಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ್ ದೇವಾಂಗ್ರವರು ಹೇಳಿದ ಹಾಗೆ JAGADGURU ರೇಣುಕ ಭಗವತ್ಪಾದರು ನವವಿಧ ಭಕ್ತಿಗಳನ್ನು ಉಲ್ಲೇಖ ಮಾಡಿದ್ದಾರೆ, ಅಪ್ಪಣೆ ಪಡಿಸಿದ್ದಾರೆ. ಶ್ರವಣಂ ಕೀರ್ತನಂ ಶಂಭೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯ ಸಖ್ಯ ಆತ್ಮನಿವೇದನಂ ಅಂತ 9 ವಿಧವಾದಂಥ ಭಕ್ತಿಗಳನ್ನು JAGADGURU ರೇಣುಕ ಭಗವತ್ಪಾದರು ಅಪ್ಪಣೆ ಪಡಿಸಿದ್ದಾರೆ. ಅದ್ರ ಮೊಟ್ಟ ಮೊದಲನೇದಾಗಿ ಯಾವುದು ಅಂದ್ರೆ ಶ್ರವಣ. ನಾವು ನೀವೆಲ್ಲರೂ ಕೂಡ ಈಗ ಮಹಾಸನ್ನಿಧಿಯವರ ಸಂದೇಶವನ್ನು ನಾವು ಬದುಕಿನಲ್ಲಿ ಅಳವಡಿಸ್ಕೋಬೇಕಂತ ಹೇಳಿ ನಾವೆಲ್ಲರೂ ಕೂಡ ನಮ್ಮ ಶ್ರವಣೇಂದ್ರಿಯ ಕಾತುರದಲ್ಲಿದೆ. ಆ ಶ್ರವಣವನ್ನು ಅಂದ್ರೆ ನಾವು ಕೇಳುವುದರಿಂದ ಸತ್ಕಥಾ ಸತ್ಸಂಗ ಸದ್ಬೋಧನೆಯನ್ನು ಶ್ರವಣ ಮಾಡುವುದರಿಂದ ಬದುಕು ಪಾವನವಾಗ್ತಾ ಇದೆ ಅನ್ನುವುದನ್ನು JAGADGURU ರೇಣುಕ ಭಗವತ್ಪಾದರು ಅಪ್ಪಣೆ ಪಡಿಸ್ತಾ ಇದ್ದಾರೆ. ಹಾಗೆ ಈ ಕಲಿಯುಗದಲ್ಲಿ ಸರಳವಾದದ್ದು ಯಾವುದಂದ್ರೆ ಯಜ್ಞ ಯಾಗಾದಿಗಳಿಗೆ ಹೊರೆ ಆಗ್ತಾ ಇದೆ. ಆದರೆ ರೇಣುಕ ಭಗವತ್ಪಾದರು ಒಂದು ಸಂದೇಶ ಏನಂದ್ರೆ ಕೀರ್ತನೆ, ಭಗವಂತನ ನಾಮಸ್ಮರಣೆ ಮಾಡು. ಕಲವು ನಾಮ ಸಂಕೀರ್ತನಂ ಅಂತ. ಕಲಿಯುಗದಲ್ಲಿ ನಾಮಸ್ಮರಣೆಯೇ ಬಹಳ ದೊಡ್ಡದು ಅಂತ. ಈಗ ನಾವು ನೀವೆಲ್ಲರೂ ಕೂಡ ಇಲ್ಲಿ ಯಾತಕ್ಕಾಗಿ ಸೇರಿದ್ದೇವೆ ಅಂದರೆ ಗುರುವಿನ ನಾಮಸ್ಮರಣೆಯನ್ನು ಮಾಡೋದಕ್ಕಾಗಿ ಸೇರಿದ್ದೇವೆ. ಹಾಗಾಗಿ ಅಂತ ಇಷ್ಟಲಿಂಗ ಪವಿತ್ರವಾದದ್ದು. ರೇಣುಕ ಭಗವತ್ಪಾದರ ಅಪ್ಪಣೆ ಪ್ರಕಾರ ಇಷ್ಟಲಿಂಗಂ ಇದಂ ಸಾಕ್ಷಾತ್ ಅನಿಷ್ಟ ನಿವಾರಕ ಧಾರಯೇತ್ ಅವಧಾನೇನ ಶರೀರೇ ಸರ್ವದಃ ಬುಧಃ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಉತ್ತಮವಾದಂಥ ಮೌಲ್ಯಭರಿತವಾದಂಥ ಸಂದೇಶವನ್ನು ಅಪ್ಪಣೆಯನ್ನು ಕೊಡಿಸಿದ್ದಾರಂದ್ರೆ, ಆ ಇಷ್ಟಲಿಂಗವನ್ನು ಬರೀ ಧರಿಸೋದಲ್ಲ, ಅವಧಾನದಿಂದ ಎಂಥ ಶಬ್ದವನ್ನು ಕೊಟ್ಟಿದ್ದಾರೆ. ಅವಧಾನೇನ ಅಂದ್ರೆ ಎಚ್ಚರಿಕೆಯಿಂದ. ನಮ್ಮ ಜೀವಕ್ಕೆ ಏನಾದರೂ ತೊಂದರೆ ಆಗ್ತೈತೆ ಅಂದ್ರೆ ನಾವು ಎಷ್ಟು ಕಾಳಜಿ ವಹಿಸ್ತೀವಲ್ಲ, ನಮ್ಮ ಜೀವಕ್ಕೆ ಏನಾದರೂ ತೊಂದರೆ ಆಗ್ತೈತೆ ಅಂದ್ರೆ ಬಹಳ ಯೋಚನೆ ಮಾಡ್ತೇವೆ. ಏನಾದರೂ ಆಗಲ್ರಿ, ಡಾಕ್ಟ್ರಿಗೆ ಹೇಳ್ತೇವೆ ನಾವು, ಎಷ್ಟರ ಖರ್ಚಾಗಲಿ ಜೀವಕ್ಕೇನು ತೊಂದರೆ ಆಗಬಾರ್ದು ಅಂತ. JAGADGURU ರೇಣುಕ ಭಗವತ್ಪಾದರ ಒಂದು ಆದೇಶ ಮತ್ತು ಸಂದೇಶ ಏನಂದ್ರೆ, ಇಷ್ಟಲಿಂಗಂ ಸಾಕ್ಷಾತ್ ಅನಿಷ್ಟ ನಿವಾರಕ. ಹೌದು, ಆದರೆ ಎಚ್ಚರದಿಂದ ಅಮಂಗಲವಾದಂಥ ಈ ಶರೀರಕ್ಕೆ ಮಂಗಲಮಯವಾದಂಥ ಶಕ್ತಿಯನ್ನು ಕೊಟ್ಟಂಥ ಶ್ರೀ ಗುರುವಿನ ಅಮೃತ ಹಸ್ತದಿಂದ ಸಿಕ್ಕಂಥ ದೊರಕಿದಂಥ ಬುಧ ಅನ್ನುವಂಥ ಶಬ್ದವನ್ನು ಹೇಳಿದ್ದಾರೆ. ಬುಧ ಅಂದರೆ ಸಂಪತ್ತು, ಭೌತಿಕ ಸಂಪತ್ತಿನೊಂದಿಗೆ ಆಧ್ಯಾತ್ಮದ ಸಂಪತ್ತು ನಿಮ್ಮದಾಗಬೇಕು ಅನ್ನೋದನ್ನು JAGADGURU ರೇಣುಕ ಭಗವತ್ಪಾದರ ಸಂದೇಶವಾಗಿದೆ. ಆ ಸಂದೇಶವನ್ನು ನಿತ್ಯದಲ್ಲಿಯೂ ಸತ್ಯವಾಗಿಯೂ ಪ್ರತಿಯೊಬ್ಬರ ಬದುಕಿಗೆ ಅವಧಾನಪೂರ್ವಕವಾಗಿ ಬರಲಿ ಅನ್ನುವಂಥ ಸದುದ್ದೇಶದಿಂದ JAGADGURU ಮಹಾಸನ್ನಿಧಿಯವರು ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೆ, ಅಂದರೆ ಸಣ್ಣ ಹಳ್ಳಿಯಿಂದ ಹಿಡಿದು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಮಹಾಸನ್ನಿಧಿಯವರ ಸಂಚಾರವನ್ನು ಮಾಡಿ, ಯಾತಕ್ಕಾಗಿ ತಮ್ಮ ಶರೀರದ ನೋವು ನಲಿವುಗಳನ್ನ ಎಲ್ಲವನ್ನ ಬಿಟ್ಟು ಸಮಾಜ ಸಮಾಜ ಧರ್ಮ ಉಳಿಬೇಕು, ಧರ್ಮದ ಪರಿಪಾಲನೆಗಳನ್ನು ಉಳಿಸಬೇಕನ್ನುವಂಥ ಒಂದು ಛಾತಿಯಿಂದ ನೇರವಾಗಿ ನಿಷ್ಠೂರವಾಗಿ ನಮ್ಮನ್ನು ಎಚ್ಚರಿಸುವಂಥ ಮಹಾಗುರು ಯಾರಾದರೂ ಇದ್ದಾರೆ ಅಂದರೆ ಡಾಕ್ಟರ್ ವೀರಸೋಮೇಶ್ವರ JAGADGURU ಮಹಾಸನ್ನಿಧಿಯವರು ನಮಗೆ ಇದ್ದಾರೆ ಅನ್ನೋದನ್ನು ನಾವು ನೆನಪಿಸಿಕೊಳ್ಬೇಕಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಎಂಥ ಗುರುಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು? ಸರ್ವಜ್ಞ ಮಹಾಕವಿ ಹೇಳ್ತಾ ಇದ್ದಾನೆ, ಬಳ್ಳಿ ಗುರುಡರು ಕೂಡಿ ಹಳ್ಳವನು ಬಿದ್ದಂತೆ. ಒಳ್ಳೆಯ ಗುರುವಿನ ಉಪದೇಶವಿಲ್ಲದಿರೆ ಎಲ್ಲಿ ಅದು ಮುಕ್ತಿ? ಮುಕ್ತಿ ಬಗ್ಗೆ ನಮ್ಮ ಮಲ್ಲಿಕಾರ್ಜುನ್ ದೇವಾಂಗರವ್ರು ಹೇಳಿದರು. ಮುಕ್ತಿ ಸಿಗಬೇಕಾದ್ರೆ ಅಂತರಂಗದ ಮೂಲ, ಅಂತರಂಗದ ಭಕ್ತಿಯೇ ಮುಕ್ತಿಗೆ ಮೂಲ ಅಂತ. ಅಂದ್ರೆ ಬಹಿರಂಗದಲ್ಲಿ ನಾವು ಮಾಡುವಂಥ ಆಚರಣೆಗಳಿಗಿಂತ ಅಂತರಂಗದಲ್ಲಿ ಏನಿದೆಯಲ್ಲ ಆ ಭಾವನೆ ಶುದ್ಧ ಇತ್ತಂದರೆ ಸರ್ವರಿಗೂ ಮುಕ್ತಿ ಸಿಗಲಿಕ್ಕೆ ಸಾಧ್ಯ ಇದೆ. ಹಾಗೆ ಒಳ್ಳೆಯ ಗುರುವಿನ ಉಪದೇಶವನ್ನು, ಗುರುವಿನ ಅಮೃತ ನುಡಿಗಳನ್ನು ನಾವು ಬದುಕಿನಲ್ಲಿ ಪಡ್ಕೋಬೇಕಾಗ್ತಾ ಇದೆ ಅನ್ನುವಂಥ ಸರ್ವಜ್ಞರ ವಚನವನ್ನು ನೆನಪಿಸಿಕೊಳ್ಬೇಕಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನಿಜಗುಣ ಶಿವಯೋಗಿಗಳ ಒಂದು ಪದ್ಯದ ಎರಡು ನುಡಿ, ಬೇಡ ಬೇಡ ಎಲೆ ಮನವೇ ವಿಷಯದ ಆಸೆ ಮಾಡಿ ಕೆಡದಿರು ಸಾರಿದೆ, ಅಳಿ ಮೀನು ಗಜಪತಂಗ ಮೃಗವೆಂಬಿಯ ಒಳಿಯು ಒಂದೊಂದರೋಳು ಬಳಸಿದವು ಐದು ಇಂದ್ರಿಯ ಗುಣದೋಳು ಅಂತಾರೆ. ಒಂದೊಂದು ಇಂದ್ರಿಯದಿಂದ ಒಂದೊಂದು ನಾಶವಂತ ಇದ್ದಾವೆ. ಎಲೆ ಮನುಷ್ಯ, ನೀ ಪಂಚ ಇಂದ್ರಿಯಗಳಲ್ಲಿ ನೀನು ಸಿಕ್ಕೊಂಡು ನಿನ್ನ ಬದುಕನ್ನು ನೀನು ಸಾರ್ಥಕ ಮಾಡಿಕೊಳ್ಳದೆ ಹಾಳಾಗೋದು ಬೇಡ ಅನ್ನೋದನ್ನು ಎಚ್ಚರಿಸಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಗುರುವಿನ ಅನುಗ್ರಹ, ಗುರುವಿನ ಸಂದೇಶವನ್ನು ನಾವೆಲ್ಲರೂ ಬದುಕಿನಲ್ಲಿ ಪಡ್ಕೋಬೇಕಾಗ್ತಾ ಇದೆ. JAGADGURU ರೇಣುಕ ಭಗವತ್ಪಾದರ ಸಂದೇಶ ಏನಂದರೆ, ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತಿ. ಮತ್ತೊಂದು ಮಾತು ಹೇಳ್ತಾ ಇದ್ದಾರೆ, ಸಾಕ್ಷಾತ್ ಭರ್ಗೋ ನರಾಕೃತಿ ಎಂದು. ಭಗವಂತನ ಸ್ವರೂಪವೇ ಶಿವನಾಗಿದ್ದಾನೆ ಅನ್ನುವಂಥ ಮಾತನ್ನು ತಿಳಿಸಿ, ನಾವೆಲ್ಲರೂ ಕೂಡ ಇಷ್ಟೆಲ್ಲ ಹೇಳಿದ ಮೇಲೆ ನಾವು ಹೇಗೆ ಸೇವಾ ಮಾಡಿದರೆ ನಮಗೆ ಗುರು ಒಲಿತಾ ಇದ್ದಾನೆ, ನಮ್ಮ ಬದುಕು ಪಾವನವಾಗ್ತಾ ಇದೆ ಅನ್ನೋದನ್ನು ಕೂಡ JAGADGURU ರೇಣುಕ ಭಗವತ್ಪಾದರ ಸಿದ್ಧಾಂತ ಶಿಖಾಮಣಿಯಲ್ಲಿ ಮತ್ತೊಂದು ಕಡೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಸೇವೇತು ಪರಮಾಚಾರ್ಯಂ ಶಿಷ್ಯೋ ಭಕ್ತಿ ಭಯಾನ್ವಿತಃ ಷಣ್ಮಾಸ ವತ್ಸರಂ ವಾಪಿ ಯಾವತ್ ದೇಶ ಪ್ರಸೀದತಿ. ಎಷ್ಟು ಅಮೂಲ್ಯವಾಗಿ ಹೇಳಿದ್ದಾರೆ ಅಂದರೆ, ಸೇವೆಯನ್ನು ಮಾಡಬೇಕು. ಸೇವಾ ಅಂದ ಕೂಡ ನಾವೆಲ್ಲರೂ ತಿಳ್ಕೊತೇವೆ, ಬಹಳ ಕೆಳಮಟ್ಟಕ್ಕೆ ನಾವು ಅದನ್ನು ತಿಳ್ಕೊತೇವೆ. ಸೇವಾ ಅತ್ಯಂತ ದೊಡ್ಡದು ಒಂದು. ಸೇವಾ ಕಾರ್ಯ ಏನೈತಲ್ಲ ಅದು ಬಹಳ ದೊಡ್ಡದು ಒಂದು. ಸೇವೆಯನ್ನು ಮಾಡಿದವರು ಇವತ್ತು ಅನೇಕರು ದೊಡ್ಡ ಸ್ಥಾನಗಳಲ್ಲಿದ್ದಾರೆ. ಮೊದಲು ಮನುಷ್ಯನಲ್ಲಿ ಸೇವಾ ಗುಣ ಬರಬೇಕು ಅಂತ. ಪರಮಾಚಾರ್ಯರ ಸೇವಾ ಮಾಡಬೇಕಾದಾಗ ವರ್ಷ 6 ತಿಂಗಳು ಹೀಗೆ ಅನ್ನದೆ ಕೊನೆಗೆ ಗುರು ಒಲಿವರೆಗೂ ಕೂಡ ಭಕ್ತಿ ಭಯಾನ್ವಿತ, ಭಕ್ತಿಯಿಂದ ಭಯದಿಂದ ಸೇವೆಯನ್ನು ಮಾಡಿದ್ದೆ ಆದರೆ ಬದುಕು ಪಾವನವಾಗ್ತಾ ಇದೆ ಅನ್ನೋದನ್ನು ನೆನಪಿನಲ್ಲಿಡಬೇಕಾಗ್ತಾ ಇದೆ. ಹಾಗಾಗಿ ಸರ್ವಜ್ಞ ಮತ್ತೊಂದು ಕಡೆ ಹೇಳ್ತಾ ಇದ್ದಾನೆ, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಿರ ಇರು ಎಂದ ಸರ್ವಜ್ಞ. ನೀ ಏನೇ ಮಾಡು, ಒಳ್ಳೆಯದನ್ನೇ ಮಾಡು, ಒಳ್ಳೆಯ ವಿಚಾರಗಳನ್ನೇ ಮಾಡು, ಸದ್ಗುರುವಿನ ಸಂಘವನ್ನೇ ನೀನು ಮಾಡು ಅನ್ನೋದನ್ನು ಸರ್ವಜ್ಞ ಮಹಾಕವಿ ಹೇಳಿದ್ದಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಅಜ್ಞಾನಮಯದಿಂದ ಕೂಡಿದಂಥ ಈ ಶರೀರ ಜ್ಞಾನದ ಜ್ಯೋತಿಯನ್ನು ಮೂಡಿಸುವುದಕ್ಕಾಗಿ ಶ್ರೀ ಗುರು ನಮಗೆ ದೊರಕಿದ್ದಾನೆ. ಆ ಗುರುವಿನಲ್ಲಿ ಮಹಾಗುರುಗಳಾದಂಥ ಪರಮಪೂಜ್ಯ ತ್ರಿಕಾಲವಂದನೀಯ ವೀರಸೋಮೇಶ್ವರ ಜಗದ್ಗುರುಗಳವರ ಸನ್ನಿಧಾನದಲ್ಲಿ ಪ್ರತಿ ವರ್ಷವೂ ಕೂಡ ಆಷಾಢ ಮಾಸದಲ್ಲಿ harihar ಪಟ್ಟಣದಲ್ಲಿ JAGADGURU ರೇಣುಕಾಚಾರ್ಯ ಮಂದಿರ ಬಸವೇಶ್ವರ ಒಂದು ದೇವಸ್ಥಾನದಲ್ಲಿ ಮಹಾಸನ್ನಿಧಿಯವರು ಬೆಳಗಿನ ಜಾವದಲ್ಲಿ ಇಷ್ಟಲಿಂಗವನ್ನು ಮಾಡಿ ವೀರಶೈವ ಬಂಧುಗಳಿಗೆ ಹರಿಸಿದರೆ, ಸಾಯಂಕಾಲದಲ್ಲಿ ಸರ್ವಧರ್ಮದ ಸದ್ಭಕ್ತರಿಗೆ ಧರ್ಮ ಸಂದೇಶವನ್ನು ನೀಡಿ, ಆಶೀರ್ವಚನವನ್ನು ನೀಡಿ, ಅಮೃತದ ಸಂದೇಶವನ್ನು ನೀಡಿ ನಮ್ಮೆಲ್ಲರ ಬದುಕನ್ನು ಪಾವನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಒಬ್ಬ ಅನುಭವಿ ಹೇಳುವ ಹಾಗೆ, ನೀರಿನಲ್ಲಿ ದೋಣಿ ಇದ್ದರೆ, ನೀರಿನಲ್ಲಿ ದೋಣಿ ಅಂತೀರೋ, ಹರಗೋಲ್ ಅಂತೀರೋ, ಲ್ಯಾಂಚ್ ಅಂತೀರೋ, ಎಲ್ಲರಿಗೂ ಅರ್ಥ ಆಗುತ್ತಲ್ಲ. ದಡ ಮುಟ್ಟಬೇಕಾದ್ರೆ ಅದು ನೀರಿನ ಮೇಲಿರ್ಬೇಕಂತ. ಒಂದು ವೇಳೆ ಏನಾದರೂ ನೀರು ಏನಾದರೂ ಆ ದೋಣಿ ಒಳಗೆ ಹೋದ್ರೆ ದಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಲ್ಲರೂ ಕೂಡ ಭಕ್ತರು, ಸದ್ಭಕ್ತರು. ಸಂಸಾರ ಸಂಸಾರ ನೀವು ಅಂತೀರಿ, ಸಂಸಾರ ಇರಲಿ, ಸಂಸಾರ ನಿಮ್ಮೊಳಗೆ ಅದು ಹೋಗದಿರಲಿ, ಅದು ಅಜ್ಞಾನ ಹೊರಗೆ ಹೋಗಲಿ, ಸುಜ್ಞಾನದ ಬೋಧೆ ಬರಲಿ ಅಂಥೇಳಿ ಈ ಆಷಾಢ ಮಾಸದಲ್ಲಿ ಜಗದ್ಗುರುಗಳವರು ಹರಿಸಿ ಸಂದೇಶವನ್ನು ದಯಪಾಲಿಸ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವರ ಅಮೃತ ಸಂದೇಶವನ್ನು ಪಾಲನೆಯನ್ನು ಮಾಡೋಣ ಅನ್ನುವಂಥ ಮಾತನ್ನು ತಿಳಿಸಿ, ಈಗಾಗಲೇ ಪರಮಪೂಜ್ಯ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರ ಒಂದು ಹಸ್ತದಿಂದ ದಾವಣಗೆರೆ ಮಹಾನಗರದಲ್ಲಿ ನಡೆಯತಕ್ಕಂಥ ಪೀಠಾಚಾರ್ಯರ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಇದು ಯಾತಕ್ಕಾಗಿ ಅಂದ್ರೆ ವೀರಶೈವ ಧರ್ಮ ಬಂಧುಗಳಿಗೆ ಜಾತಿ ಗಣತಿ ಅಂತೇಳಿ ಇವತ್ತು ರಾಷ್ಟ್ರಮಟ್ಟದಲ್ಲಿ ನಡೀತಾ ಇದೆ. ಅದರ ಮುನ್ನಾಲೋಚನೆಯನ್ನು ತಿಳಿದುಕೊಂಡು ಮಹಾಸನ್ನಿಧಿಯವರು ಧರ್ಮ ಉಳಿಬೇಕು, ಧರ್ಮದ ಉಳಿವು ಎಲ್ಲರಿಗೂ ಅದರಿಂದ ಒಳ್ಳೆಯದಾಗಬೇಕನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ದಾವಣಗೆರೆ ಮಹಾನಗರದಲ್ಲಿ 2 ದಿನ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ನಾವು ನೀವೆಲ್ಲರೂ ಕೂಡ ಪರಮ ಪೂಜ್ಯ RAMBHAPURA ಜಗದ್ಗುರುಗಳ ಆದಿಯಾಗಿ ಪಂಚಾಚಾರ್ಯರಿಗೆ ನಾವೆಲ್ಲರೂ ಶತಕೋಟಿ ನಮನಗಳನ್ನು ಸಲ್ಲಿಸೋಣ ಅನ್ನುವಂಥ ಮಾತನ್ನು ತಿಳಿಸಿ ನನ್ನ ತೊದಲು ನುಡಿಗಳನ್ನು JAGADGURU ಮಹಾಸನ್ನಿಧಿಯವರ ಚರಣಾರವಿಂದಕ್ಕೆ ಅರ್ಪಿಸಿ ಉಪದೇಶಾಮೃತಕ್ಕೆ ವಿರಾಮ ನೀಡ್ತಾ ಇದ್ದೇವೆ. ಶುಭ.
Nakshatra TV local news, ಇದು ನಿಮ್ಮದೇ ಧ್ವನಿ.